ಎಲ್ಲರಿಗೂ ನಮಸ್ಕಾರ. Smitha Hosadurga ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತು ಭಾನುವಾರ ಆಗಿದ್ದರಿಂದ ಆಫೀಸು ಸ್ಕೂಲು ಏನೂ ಇಲ್ಲದ್ರಿಂದ ಲೇಟಾಗಿ ಎದ್ದೆ. ಹಾಗಾಗಿ ತಿಂಡಿ ಮಾಡಲಿಲ್ಲ, ಒಂದೇ ಸರಿ ಅಡುಗೆ ಮಾಡಿದೆ. ಪಾಲಕ್ಕು ಮೆಂತೆ ಬೇಳೆ ಎಲ್ಲ ಹಾಕಿಬಿಟ್ಟು ಮಸ್ಸೊಪ್ಪು ಮಾಡಿದ್ದೀನಿ, ಮುದ್ದೆ ಮಾಡಿದ್ದೀನಿ. ಕೆಲವು ಕಡೆ ಮಸ್ಸೊಪ್ಪು ಅಂತಲೂ ಹೇಳ್ತಾರೆ, ಕೆಲವು ಕಡೆ ಉಳ್ಸೊಪ್ಪು ಅಂತಲೂ ಹೇಳ್ತಾರೆ. ಇವತ್ತು ನಾನಿಲ್ಲಿ ಪಾಲಕ್ಕು ಮತ್ತು ಮೆಂತೆನ ಉಪಯೋಗಿಸ್ಬಿಟ್ಟು ಮಾಡಿದ್ದೀನಿ. ಇದ್ರ ಜೊತೆ ನೀವು ಅರವೆ ಸೊಪ್ಪು ಇಲ್ಲ ಸಬ್ಬಸಿಗೆ ಸೊಪ್ಪು ಕೂಡ ಸೇರಿಸ್ಕೋಬೋದು, ರುಚಿ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ತಡ ಮಾಡದೆ ಉಳ್ಸೊಪ್ಪು ಅಥವಾ ಮಸ್ಸೊಪ್ಪು ಮತ್ತು ಮುದ್ದೆ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಕಾಲು ಕಪ್ಪಿನಷ್ಟು ತೊಗರಿಬೇಳೆನ ಒಂದು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರಿಗೆ ಹಾಕ್ಕೋತಾ ಇದ್ದೀನಿ. 2 ಚಮಚದಷ್ಟು ಮೈಸೂರು ಬೇಳೆನ ತೊಗೊಂಡಿದ್ದೀನಿ, ಅದನ್ನು ಕೂಡ ತೊಳೆದ್ಬಿಟ್ಟು ಹಾಕ್ಕೋತಾ ಇದ್ದೀನಿ. 2 ಕಟ್ಟು ಪಾಲಕ್ ಸೊಪ್ಪನ್ನು ಸೋಸ್ಬಿಟ್ಟು ಒಂದೆರಡು ಸರಿ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೋತಾ ಇದ್ದೀನಿ. ಯಾವುದೇ ಸೊಪ್ಪಾಗಲಿ ಮೊದಲು ತೊಳೆದ್ಬಿಟ್ಟು ಕಟ್ ಮಾಡ್ಕೋಬೇಕು, ಕಟ್ ಮಾಡಿಬಿಟ್ಟು ತೊಳಿಬಾರ್ದು. ಇವಾಗ ಇದಕ್ಕೆ 1 ಕಟ್ಟಿನಷ್ಟು ಮೆಂತ್ಯ ಸೊಪ್ಪನ್ನು ಕೂಡ ಸೋಸ್ಬಿಟ್ಟು ತೊಳೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೋತಾ ಇದ್ದೀನಿ. 4 ಹೆಚ್ಕೊಂಡಿರುವಂತಹ ಟೊಮೊಟೊ ಹಣ್ಣು ಹಾಕ್ಕೋತಾ ಇದ್ದೀನಿ. ಒಂದು ಕಾಲು ಕಪ್ನಷ್ಟು ತೆಂಗಿನ ತುರಿ ಹಾಕ್ಕೋತಾ ಇದ್ದೀನಿ. ಒಂದು 6 ಹಸಿಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ನೀವು ಖಾರ ನೋಡಿಬಿಟ್ಟು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಒಂದು 5ರಿಂದ 6 ಬೆಳ್ಳುಳ್ಳಿ ಹೆಸರುಗಳನ್ನು ಹಾಕ್ಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. 1.5 ಚಮಚದಷ್ಟು ಸಾಂಬಾರು ಪುಡಿ ಹಾಕ್ತಾ ಇದ್ದೀನಿ. ಇವಾಗ ಇದೆಲ್ಲ ಮುಳುಗೋವಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಒಂದೆರಡು ಕಪ್ ಹಾಕಿದ್ರೂ ಸಾಕಾಗತ್ತೆ. ಈ ರೀತಿ ಕೈ ಇಟ್ಟು ನೋಡಿದ್ರೆ ನಮಗೆ ನೀರು ಎಷ್ಟು ಹಾಕೊಂಡಿದ್ದೀವಿ ಅಂತ ಗೊತ್ತಾಗುತ್ತೆ. ಇದನ್ನು ನಾವು ಒಂದು 4ರಿಂದ 5 ವಿಸಲ್ನ ಕೂಗಿಸ್ಕೊಳ್ಳೋಣ. ಆದಷ್ಟು ನಮಗೆ ಬೇಳೆ ಸೊಪ್ಪು ಎಲ್ಲ ಮೆತ್ತಗೆ ಬೆಂದಿದ್ರಷ್ಟೇ ಚೆನ್ನಾಗಿ ಮಸಿಯೋದಕ್ಕಾಗುತ್ತೆ. ಹಾಗಾಗಿ 4ರಿಂದ 5 ವಿಸಲ್ನ ಕೂಗಿಸ್ಕೊತೀನಿ. ಈಗ ವಿಸಲ್ ಆಗಿದೆ, ತಣ್ಣಗೂ ಕೂಡ ಆಗಿದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ನಮಗೆ ಮೆತ್ತಗೆಲ್ಲ ಬೆಂದಿದೆ. ಇವಾಗ ಒಂದು ಪಾತ್ರೆಯಲ್ಲಿ ಈ ಕುಕ್ಕರಲ್ಲಿರುವಂತಹ ನೀರಿನ ಅಂಶನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಈ ರೀತಿ ನೀರನ್ನು ಸಪ್ರೇಟಾಗಿ ತೆಗೆದ್ರಷ್ಟೇ ನಮಗೆ ಚೆನ್ನಾಗಿ ಮಸಿಯೋದಕ್ಕಾಗೋದು. ಹಾಗಾಗಿ ನೀರನ್ನೆಲ್ಲ ಮೊದಲು ನಾನಿಲ್ಲಿ ಒಂದು ಪಾತ್ರೆಗೆ ತೆಗಿತಾ ಇದ್ದೀನಿ. ನೋಡಿ ಇಲ್ಲಿ ಈ ರೀತಿ ನೀರೆಲ್ಲ ಬಸ್ಕೋಬೇಕು. ಇವಾಗ ಮಸಿಯೋದಕ್ಕೆ ನಮಗೆ ಚೆನ್ನಾಗಾಗುತ್ತೆ. ಈ ರೀತಿ ನುಣ್ಣಗೆ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಮಸ್ಕೋಬೇಕು. ಬೇಳೆ ಎಲ್ಲ ನಮಗೆ ಸಿಗಬಾರ್ದು, ಬರೀ ಸೊಪ್ಪು ಸಿಗಬೇಕು, ಆ ರೀತಿ ಮಸಿಬೇಕು. ಕೆಲವು ಕಡೆ ಎಲ್ಲ ಮಿಕ್ಸಿ ಮಾಡ್ಕೋತಾರೆ, ಆದರೆ ನಾನಿಲ್ಲಿ ಮಿಕ್ಸಿ ಮಾಡ್ಕೊಳ್ಳಲ್ಲ, ಈ ರೀತಿ ಮಸ್ಕೋತೀನಿ ಅಷ್ಟೇ.
ಈಗ ಮಸ್ದಿದ್ದಾಗಿದೆ. ಈ ಬಸ್ದಿರೋ ಅಂತಹ ನೀರನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೈಡಲ್ಲಿ ಇಟ್ಬಿಟ್ಟು ಸಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿಲಿ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಒಂದು ಕಾಲು ಚಮಚದಷ್ಟು ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಒಂದು ಕಾಲು ಚಮಚದಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು 2 ಬ್ಯಾಡಗಿ ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಒಂದು ಹೆಚ್ಕೊಂಡಿರುವಂತಹ ಈರುಳ್ಳಿ ಹಾಕ್ಕೋತಾ ಇದ್ದೀನಿ, ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ಕೋತಾ ಇದ್ದೀನಿ. ಇದೆಲ್ಲದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರು ಸಾಕಾಗುತ್ತೆ. ಈರುಳ್ಳಿ ತುಂಬ ಸಾಫ್ಟ್ ಆಗೋದು ಏನು ಬೇಡ, ಹಾಗಾಗಿ ಒಂದು 2 ನಿಮಿಷ ಮಾತ್ರ ನಾನಿಲ್ಲಿ ಫ್ರೈ ಮಾಡ್ಕೋತೀನಿ. ಇದಿವಾಗ ಫ್ರೈ ಆಗಿದೆ. ಮಸ್ತಿಟ್ಕೊಂಡಿರುವಂತಹ ಸಾಂಬಾರಿಗೆ ನಾನು ಈ ಒಗ್ಗರಣೆನೆಲ್ಲ ಹಾಕ್ಕೋತೀನಿ. ಇದೆಲ್ಲದನ್ನು ಒಂದ್ಸರಿ ಮಿಕ್ಸ್ ಮಾಡಿ ಒಂದು 5ರಿಂದ 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಸಾಂಬಾರನ್ನ ಚೆನ್ನಾಗಿ ಕುದಿಸ್ಬೇಕು. ಮಧ್ಯದಲ್ಲಿ ಒಂದೆರಡು ಸರಿ ಕೈಯಾಡಿಸಿ, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಇವಾಗ ಸಾಂಬಾರೆಲ್ಲ ಕುದ್ದಿದ್ದಾಗಿದೆ, ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಇವಾಗ ಇದನ್ನು ಸೈಡಲ್ಲಿ ಇಟ್ಬಿಟ್ಟು ನಾನು ಮುದ್ದೆಗೆ ರೆಡಿ ಮಾಡ್ಕೋತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಈ ಅಳತೆ ಕಪ್ಪಲ್ಲಿ 3.5 ಗ್ಲಾಸ್ನಷ್ಟು ನೀರು ಹಾಕೋತಾ ಇದ್ದೀನಿ. ನಾನಿಲ್ಲಿ ಇವತ್ತು 3 ಮುದ್ದೆ ಮಾಡ್ತಾಯಿದ್ದೀನಿ, ಹಾಗಾಗಿ 3.5 ಕಪ್ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಮುದ್ದೆ ಬೇಕೋ ಅಷ್ಟು ನೋಡಿಬಿಟ್ಟು ನೀವು ನೀರು ಹಾಕ್ಕೋಬೇಕು. ಈ ನೀರಿಗೆ ನಾನಿಲ್ಲಿ 1 ಚಮಚದಷ್ಟು ತುಪ್ಪ ಹಾಕ್ಕೋತೀನಿ. ತುಪ್ಪ ಇಲ್ಲಾಂದರೆ ಎಣ್ಣೆ ಕೂಡ ಹಾಕ್ಕೋಬೋದು. ಈ ರೀತಿ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಮುದ್ದೆ ಗಂಟು ಆಗೋಲ್ಲ, ಹಾಗಾಗಿ ನಾನಿವತ್ತು ತುಪ್ಪ ಹಾಕೋತಾ ಇದ್ದೀನಿ. ಈ ರೀತಿ ನೀರು ಚೆನ್ನಾಗಿ ಕುದಿಬೇಕು. ಒಂದು 2 ನಿಮಿಷಕ್ಕೆ ನೀರು ಕುದಿ ಬಂದ್ಬಿಡುತ್ತೆ. ನೀರು ಕುದಿಯೋ ಅಷ್ಟರಲ್ಲಿ ಇಲ್ಲಿ ನಾನು ಕೊಟ್ಟರೆ ರೆಡಿ ಮಾಡ್ಕೋತೀನಿ. ಒಂದು 3 ಚಮಚದಷ್ಟು ರಾಗಿ ಹಿಟ್ಟಿಗೆ ಒಂದು ಕಾಲು ಗ್ಲಾಸಿನಷ್ಟು ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಗಂಟು ಹೊಡಿಯೋವರೆಗೂ ನಾನು ಇದನ್ನು ಮಿಕ್ಸ್ ಮಾಡ್ಕೋತೀನಿ. ಯಾವುದೇ ರೀತಿ ಗಂಟು ನಮಗೆ ಸಿಗಬಾರ್ದು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಗಂಟೆಲ್ಲ ಈ ರೀತಿ ಹೊಡ್ಕೊಂಡಿದ್ದೀನಿ. ಇವಾಗ ಕುದೀತಿರೋ ನೀರಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಮುದ್ದೆ ಕೋಲಲ್ಲಿ ಅಥವಾ ನೀವು ಸೌಟಲ್ಲೂ ಕೂಡ ತಿರುಗಿಸ್ತಾ ಈ ರೀತಿ ಹಾಕಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಇಲ್ಲ ಗಂಟು ಆಗಿಬಿಡುತ್ತೆ. ಚಿಕ್ಕ ಫ್ಲೇಮಲ್ಲೇ ಆದಷ್ಟು ಚಿಕ್ಕ ಉರಿಲೇ ನಾವು ಇದನ್ನು ಕೊಟ್ರೆನ ಹಾಕ್ಕೋಬೇಕು. ಈ ರೀತಿ ಗೂರಾಡ್ತಾ ನೋಡಿ, ಯಾವುದೇ ರೀತಿ ಗಂಟಾಗಲಿಲ್ಲ ನಮಗೆ. ಇವಾಗ ಸ್ವಲ್ಪ ಉರಿನ ಮೀಡಿಯಮ್ ಫ್ಲೇಮಿಗೆ ಮಾಡಿಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ ಕನ್ಸಿಸ್ಟೆನ್ಸಿ, ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಕೊಟ್ಟರೆ ಎಲ್ಲ ಕುದ್ದ ನಂತರ ಈ ಅಳತೆ ಕಪ್ಪಲ್ಲಿ ನಾನು 1.5 ಕಪ್ಪಿನಷ್ಟು ರಾಗಿ ಹಿಟ್ಟನ್ನು ಈ ರೀತಿ ಮಧ್ಯದಲ್ಲೇ ಹಾಕ್ತಾಯಿದ್ದೀನಿ. ಇವಾಗಲೂ ಕೂಡ ಉರಿ ಚಿಕ್ಕದಾಗೆ ಇಟ್ಕೊಳ್ಳಿ, ಇಲ್ಲ ಉಕ್ಕು ಬಂದುಬಿಡುತ್ತೆ.
ನೋಡಿ ಇಲ್ಲಿ ಈ ರೀತಿ ಚಿಕ್ಕ ಉರಿಲೇ ನಾವು ಒಂದು 5 ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಇವಾಗ ಗಟ್ಟಿ ಆಗ್ತಾ ಬಂದಾಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಒಂದು 5ರಿಂದ 6 ನಿಮಿಷ ಬೆಂದರೂ ಸಾಕಾಗತ್ತೆ. ಬೆಂದಾದ ನಂತರ ನಾನು ಈ ರೀತಿ ಮುದ್ದೆ ಕೋಲಲ್ಲಿ ಎಲ್ಲದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಸೌಟಲ್ಲೂ ಕೂಡ ಮಾಡ್ಕೋಬೋದು, ಆದರೆ ಜಾಸ್ತಿ ಮುದ್ದೆ ಆದರೆ ಸೌಟಲ್ಲಿ ತಿರುಗ್ಸೋಕ್ಕಾಗಲ್ಲ, ಹಾಗಾಗಿ ನೀವು ಮುದ್ದೆ ಕೋಲಲ್ಲೇ ಮಾಡ್ಕೋಬೇಕಾಗತ್ತೆ. ಈ ರೀತಿ ಎಲ್ಲ ಗಂಟು ಹೊಡಿಯೋವರೆಗೂ ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡಿ ಇಲ್ಲಿ ಈ ರೀತಿ ನೀಟಾಗಿ ಎಲ್ಲದನ್ನು ತಿರುಗಿಸ್ಕೋಬೇಕು. ಒಲೆ ಮೇಲೆ ಪೂರ್ತಿಯಾಗಿ ನಾದ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ನಾನು ಇದನ್ನು ಕೆಳಗಿಳಿಸ್ಕೊಂಡ್ಬಿಟ್ಟು ಒಂದು ಬಟ್ಟೆ ಇಟ್ಕೊಂಡು ಈ ರೀತಿ ಕಾಲು ಸಪೋರ್ಟ್ ತೊಗೊಂಡ್ಬಿಟ್ಟು ಇದನ್ನು ಮತ್ತೊಂದು ಸರಿ ನೀಟಾಗಿ ನಾದ್ಕೋತೀನಿ ಎಲ್ಲದನ್ನು. ಒಂದು ಕಡೆ ಪಾತ್ರೆಗೆ ಗೋಡೆ ಸಪೋರ್ಟ್ ಕೂಡ ಇರಬೇಕು, ಇಲ್ಲಾಂದರೆ ಪಾತ್ರೆ ನಿಲ್ಲೋದಿಲ್ಲ. ಈ ರೀತಿ ನಾದೋದ್ರಿಂದ ಚಿಕ್ಕ ಪುಟ್ಟ ಗಂಟೆನಾದರೂ ಉಳ್ಕೊಂಡಿದ್ರೆ ಅದು ಕೂಡ ಒಡ್ಕೊಳ್ಳುತ್ತೆ, ಮುದ್ದೆ ಕೂಡ ಸಾಫ್ಟಾಗಿರುತ್ತೆ. ಇವಾಗ ಮುದ್ದೆ ಕಟ್ಟೋ ಕೈ ಬಟ್ಲಿಗೆ ಸ್ವಲ್ಪ ತಣ್ಣೀರನ್ನು ಈ ರೀತಿ ತೊಗೊಂಡು ಸವರ್ಕೋತೀನಿ. ನಿಮಗೆ ಯಾವ ಸೈಜಿಗೆ ಮುದ್ದೆ ಬೇಕೋ ಆ ಸೈಜಿನಷ್ಟು ಹಿಟ್ಟನ್ನು ತೊಗೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ತಣ್ಣೀರಲ್ಲಿ ಕೈ ಎದ್ಬಿಟ್ಟು ನಾದಿ ನಾದಿ ನಾವು ಮುದ್ದೆನ ಕಟ್ಕೋಬೇಕು. ಬಿಸಿ ಬಿಸಿಯಾಗಿ ನಾವು ಕಟ್ಟೋದ್ರಿಂದ ಮಧ್ಯದಲ್ಲಿ ಈ ರೀತಿ ತಣ್ಣೀರು ಬಟ್ಲಲ್ಲಿ ಕೈ ಎದ್ದಲೇಬೇಕಾಗತ್ತೆ. ಕೈ ಎದ್ದಿದ್ರೆ ನಮಗೆ ಈಸಿಯಾಗಿ ಈ ರೀತಿ ನಾದ್ಕೊಳ್ಳೋಕ್ಕೂ ಕೂಡ ಬರುತ್ತೆ. ನೋಡಿ ಇಲ್ಲಿ ನಮಗೆ ರೌಂಡ್ ಶೇಪಿಗೆ ಇವಾಗ ಮುದ್ದೆ ಕೂಡ ರೆಡಿ ಆಗ್ತಾ ಬಂದಿದೆ. ಈ ರೀತಿ ಮತ್ತೊಂದು ಸರಿ ಎಲ್ಲದನ್ನು ನೀಟಾಗಿ ಕಟ್ಕೋತೀನಿ. ನೋಡಿ ಇಲ್ಲಿ ಇವಾಗ ಬಿಸಿ ಬಿಸಿಯಾಗಿರುವಂತಹ ಮುದ್ದೆ ಕೂಡ ರೆಡಿಯಾಗಿದೆ. ಮುದ್ದೆ ಮತ್ತು ಮಸ್ಸೊಪ್ಪು ಕೂಡ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. Thank you.